ಕಾಂಚನಗಂಗಾ ಕ್ರೀಡಾ ಸಂಸ್ಥೆ ಹಾಗೂ ವಿಶ್ವಮಾನವ ಕುವೆಂಪು ವಿದ್ಯಾಸಂಸ್ಥೆ ಸಂಯುಕ್ತಾಶ್ರಯದಲ್ಲಿ ಜೂನಿಯರ್ ಕಾಲೇಜಿನ ಸಿಂಥೆಟಿಕ್ ಟರ್ಫ್ ಹಾಕಿ ಮೈದಾನದಲ್ಲಿ ಬೇಸಿಗೆ ಹಾಕಿ ಶಿಬಿರ ಶಾಸಕ ಡಾಕ್ಟರ್ ಮಂತರ್ಗೌಡ ಮಂಗಳವಾರ ಚಾಲನೆ ನೀಡಿದರು. ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಎಆರ್ ಮುತ್ತಣ್ಣ, ಕಾಂಚನಗಂಗಾ ಕ್ರೀಡಾ ಸಂಸ್ಥೆ ಅಧ್ಯಕ್ಷ ಟಿಪಿ ಚಂಗಪ್ಪ, ಚೌಡ್ಲು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ನತೀಶ್ ಮಂದಣ್ಣ, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ವಿಎ ಲಾರೆನ್ಸ್, ಒಕ್ಕಲಿಗರ ಸಂಘದ ಪದಾಧಿಕಾರಿಗಳಾದ ಎಸ್ಜಿ ಮೇದಪ್ಪ, ನಂದಕುಮಾರ್, ಟಿಪಿ ಪರಮೇಶ್, ತರಬೇತುದಾರರಾದ ಬಿಎಸ್ ವೆಂಕಟೇಶ್, ಅಂತೋಣಿ, ಬಿಎಸ್ ಸುರೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ತರು ನೀನೆ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ನಿರ್ದೇಶಕರಾದ ನಂದಕುಮಾರ್ ಸರ್ ಅವರು.
ಹಾಕಿ ಸಮರ್ ಕ್ಯಾಂಪ್ ಟ್ರೈನಿಂಗಿಗೆ ಮಕ್ಕಳಿಗೆ ವಿಶೇಷವಾಗಿ ನಮ್ಮ ಈ ಭಾಗದ, ನಮ್ಮ ಸೋಮವಾರಪೇಟೆ ಹಾಗೂ ಚೌಡ್ಲು ಇರ್ಬೋದು, ಈ ಕಡೆಯಿಂದ ಎಲ್ಲ ಭಾಗದ ಮಕ್ಕಳಿಗೆ ನಮ್ಮ ಈ ಟರ್ಫ್ ಗ್ರೌಂಡ್ ಅಲ್ಲಿ ಕ್ಯಾಂಪ್ ನಡೆಸುವಂತ ಈ ಕಾರ್ಯಕ್ರಮದಲ್ಲಿ ಅಂದ್ರೆ ಚಿಕ್ಕ ವಯಸ್ಸಲ್ಲಿ ನನಗೊಂದು ನೆನಪು, ನಾನು ಬ್ರಿಜೇಶ್ ಪಟೇಲ್ ಕ್ರಿಕೆಟ್ ಆಡಕ್ ಹೋಗ್ತಿದ್ದೆ. ವೆಬ್ಸ್ ಗರಾಜ್ ಅಂತ MG road ಮೇಲೆ ಒಂದು ಗ್ರೌಂಡ್ ಇದೆ, ನೀವು ನೋಡಿದ್ರೋ ಇಲ್ವೋ ಗೊತ್ತಿಲ್ಲ. ನಾನು ನಮ್ಮಮ್ಮ ವೈಟ್ ಅಂಡ್ ವೈಟ್ ಕ್ರಿಕೆಟ್ ಯೂನಿಫಾರ್ಮ್ ಹಾಕಿ, ಕಿಟ್ ಹಾಕಿ ಬೇಗ ಕಳ್ಸೋರು. ಒಂದು ಗ್ಲಾಸ್ ಹಾಲು ಕುಡ್ದು 6:30ಗೆ ಪಟ್ಟಂತ ಎದ್ದು ಹೋಗ್ಬೇಕಾಗಿತ್ತು. ಅವಾಗೇ ಬೇಗ ಎದ್ಬಿಟ್ಟದಕ್ಕೆ ಈಗ ಎದ್ದೊಳಕ್ ಆಯ್ತಲ್ಲ ಅಂತ ನನ್ನ ಅಭಿಪ್ರಾಯ. ಫುಟ್ಬಾಲ್ ಇರ್ಬೋದು, ಬೇರೆ ಬೇರೆ ಆಟನೂ ಬಂದಿದೆ. ಆದ್ರೆ ಕೊಡಗು ಅಂತಂದ್ರೆ ಹಾಕಿ. ಅದಕ್ಕೋಸ್ಕರ ನೀವು ಒಂದ್ ದಿವಸ ಒಂದು ನಮ್ಮ ಭಾರತ ಟೀಮ್ಗೆ ಆಡ್ಲೇಬೇಕು ಅಂತ ಒಂದು ಅವಕಾಶ ಮಾಡ್ಕೊಡ್ಬೋದು ಅಂತ ನನ್ನ ಅಭಿಪ್ರಾಯ. ಅದೇ ರೀತಿಲಿ ಈ ಭಾಗದ ಅಭಿವೃದ್ಧಿ ಲೆಕ್ಕದಲ್ಲಿ ವಿಶೇಷವಾಗಿ ಒಂದು ಸೆಮಿ ಇಂಡೋರ್ ಬಾಸ್ಕೆಟ್ಬಾಲ್ಗೆ ಇವತ್ತು ಒಂದು ಎರಡ್ ಮೂರು ಒಂದು ತಿಂಗಳೊಳಗೆ ಅದು ಯಾಕೆಂತಂದ್ರೆ ಮಕ್ಳಿಗಂತಾನು ನಾವೆಲ್ಲಾನು ಒಂದ್ ರೀತಿಲಿ ಇಲ್ಲಿ ಬಂದು ಗ್ರೌಂಡ್ ಅಲ್ಲಿ ಒಂದು ವಾಕ್ ಮಾಡ್ಕೊಂಡು, ಇಲ್ಲಾಂದ್ರೆ ಬೇರೆ ಬೇರೆ ರೀತಿಲಿ ಒಂದು ಸ್ಪೋರ್ಟ್ಸ್ ಕಲ್ತರೆ ನೀವು ಹೇಳ್ದಂಗೆ ನಮಗೂ ಆರೋಗ್ಯಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ, I wish all the students the very best. 20 ದಿವಸ ಏನೋ ಸಮರ್ ಕ್ಯಾಂಪ್ ಅಂತಂದ್ರೆ ರಜಾ ಏನು ಹಾಳಾಗಿಲ್ಲ ಅಂತ ಅನ್ಕೋಬೇಡಿ. ಇದೇ ಒಂದ್ ರೀತಿಲಿ ಉತ್ಸಾಹದಲ್ಲಿ ಬೆಳಗ್ಗೆ ಬೇಗ ಎದ್ದು ಈ ಸ್ಪೋರ್ಟ್ ನ
ಸ್ವಲ್ಪ ಈ ಕಡೆ ಬಾಲ್ ನಿಮ್ ಕಡೆ ಬರ್ತಾರೆ.
ಹಾಂ ಸರ್.
ಮೊದಲ ಚೆಂಡನ್ನು ಬಾರಿಸ್ತಾ ಇದ್ದಾರೆ, ಗೋಲ್ನತ್ತ ತಳ್ತಾ ಇದ್ದಾರೆ ನಮ್ಮ ಡಾಕ್ಟರ್ ಮಂತರ್ಗೌಡರು. ಎಲ್ಲ ಅನುಭವ ಇರ್ತದೆ ಹಾಕಿ. ಬನ್ನಿ ಎಲ್ಲ ಗೆಸ್ಟ್ ಬನ್ನಿ.
Enjoy summer holidays. All the best. ಆಡಿ.
ತುಂಬಾ ವೇಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಇಲ್ಲಿ ಬಾ ಇಲ್ಲಿ.